ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ಅರಳಿನ ಅಂದರೆ ಸ್ಟೋನ್ ಬ್ಯಾಂಗಲ್ಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ. ಯಾಕೆಂದರೆ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮತ್ತು ಈ ಬ್ಯಾಂಗಲ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಏಕೆಂದರೆ ಹೆಣ್ಮಕ್ಳಿಗೆ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟ, ಅದರಲ್ಲಿ ನನಗೂ ಕೂಡ ಅಷ್ಟೇ. ಅದರಲ್ಲೂ ಇವಾಗ ಹಬ್ಬಗಳ ಟೈಮು, ಮದುವೆ ಟೈಮು ಹೆಚ್ಚಿನಾಗಿರೋದ್ರಿಂದ ಯಾವ್ದು ತಗೋಬೇಕು ಅನ್ನೋದೇ ಒಂದು ಯೋಚನೆ ಆಗಿರುತ್ತೆ. ಅದರಿಂದ ಒಂದು ಪುಟ್ಟದಾಗಿ ಒಂದು ವೀಡಿಯೋ ಮಾಡೋಣ, ನಿಮಗೂ ಕೂಡ ಇಷ್ಟ ಆಗುತ್ತೆ ಮತ್ತು ಎಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾರ ನಿಮ್ಗೆ ಎಲ್ಪ್ ಆಗಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ, ಈ ವಿಡಿಯೋ ಎಲ್ಪ್ ಆಗಿದೆ ಅಂತ. ಎಲ್ಪ್ ಆಗಿಲ್ಲ ಅಂದರೂ ಕೂಡ ತಿಳಿಸಿ, ಬೇಜಾರೇನಿಲ್ಲ. ಸೀರೆ ಮೇಲಾಗಿರ್ಬೋದು, ಮತ್ತು ಲೆಹಂಗಾ ಮೇಲಾಗಿರ್ಬೋದು, ಡ್ರೆಸ್ ಮೇಲಾಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ಅಲ್ದಲೆ ಅಂದರೆ ಗಾಜಿನ ಬಳೆ ಜೊತೆ ಹಾಕ್ಕೊಳ್ಳೋದ್ರಿಂದಲೂ ಕೂಡ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಗೋಲ್ಡ್ ಥರನೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ದಲೆ ಸಿಂಗಲ್ಲಾಗಿ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಗ್ರ್ಯಾಂಡಾಗೆ ಕಾಣುತ್ತೆ. ಅದು ಅಲ್ದಲೆ ಮತ್ತು ಬರೀ ಸ್ಟೋನ್ ಬಳೆ ಹಾಕೋದ್ರಿಂದಲೂ ಗ್ರ್ಯಾಂಡಾಗೆ ಕಾಣುತ್ತೆ. ಅದರಲ್ಲೂ ನೈಟ್ ಟೈಮ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಈಗಿನ ಚಿನ್ನದ ರೇಟಲ್ಲಿ ನಾವು ಚಿನ್ನ ತೊಗೊಳಕ್ಕಾಗಲ್ಲ. ಹಾಗಾಗಿ ಈ ಥರ ಬಳೆಗಳಿಂದಲೇ ತೃಪ್ತಿ ಪಡ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗಿನ ಟ್ರೆಂಡಲ್ಲಂತೂ ಕಣ್ಣಿಗೆ ಬೇಕಾದ ಡಿಸೈನ್ ಇದೆ ಅಂತಲೂ ಹೇಳ್ಬೋದು. ನನ್ನ ಪುಟ್ಟ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಮತ್ತು ಎಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಏಕೆಂದರೆ ಕಲರ್ ವೇಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೂ ಕೂಡ. ಮತ್ತು ಇನ್ನೂ ವೀಡಿಯೋ ಮಾಡೋಕ್ಕೆ ನಮಗೂ ಒಂದು ಉತ್ಸಾಹ ಬರುತ್ತೆ, ನಿಮಗೂ ನಮ್ಮ ವೀಡಿಯೋ ಇಷ್ಟ ಆಗ್ತಿದೆ ಅಂತ. ಅದರಲ್ಲೂ ಬ್ಲಾಕ್ ಸ್ಟೋನಿಗೆ ಬ್ಯಾಂಗಲ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ವೈಟಾಗಿರೋರ್ಗಂತೂ, ಕಲರಾಗಿರೋರಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ಥರ ಬ್ಯಾಂಗಲ್ಸ್ ಮಧ್ಯ ಮಧ್ಯೆ ಒಂದೊಂದು ಹಾಕ್ಕೊಂಡ್ರೆ ಚಿನ್ನದಕ್ಕಿಂತ ಹೆಚ್ಚಾಗೇ ಕಾಣುತ್ತೆ. ಅದರಲ್ಲೂ ಯಾಕೆ ಮಿಡ್ಲು ಕ್ಲಾಸ್ ಫ್ಯಾಮಿಲಿಲಂತೂ ಗೋಲ್ಡ್ ತಗೊಳಕ್ಕೆ ಆಗಲ್ಲ ಬಡವರೆಲ್ಲ. ಅದರಿಂದ ಈ ಆರ್ಟಿಫಿಷಿಯಲ್ ಜ್ಯುವೆಲರಿಯಲ್ಲೇ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದೆ. ತುಂಬ ಇಷ್ಟ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ. Thank you for watching. Love you all.